ಏ ಅದಕ್ಕೆ ಹಿಂಗೆ ಮಾಡಿರೋಣ ಎಷ್ಟೋ ತನಕ ನಾನು ಸುಮ್ಮನೆ ಕೂತಿನಪ್ಪ ಅಲ್ಲ ಊರು ತನ ಕಾರ್ಯಕ್ರಮ ಕರೆಸಿರಿ ಸೈಲೆಂಟ್ ಅಣ್ಣ ಏ ನೋಡಲಿ ಅಲ್ಲೇ ನಿಮ್ಮ ಮಾವನ ಐನೂರು ರೂಪಾಯಿ ಕೊಟ್ಟು ಬುಕ್ ಮಾಡಿದ್ರಿ ಹೆಂಗದ್ರಿ ಆರಾಮ ಕಾರ್ಯಕ್ರಮ ನೋಡತಾರ ಅವರು ಹಾಯ್ ನಾನು ನಿಮ್ಮ ಪ್ರೀತಿಯ ಪೂನಮ್ ಎಲ್ಲರಿಗೂ ಇವತ್ತೊಂದು ಆಫರ್ ಐತಿ ಅಕ್ಕ ಸಣ್ಣ ತಂಗಿ ಚಡ್ಡಿಗ್ ಬರ್ತೀವಿ ಚಡ್ಡಿ ಬರ್ತೀವಿ ನಾವು ಸಣ್ಣ

ಮಾಮ ಬೋಲ್ ಅಣ್ಣ ಅವಿ ಒಂದು ಮೂರು ವರ್ಷದ ಹಿಂದಾರ ಬಂದಿದ್ರೆ ಮಾಮ ಅಂದ್ರೆ ನೆರಿದ್ದಿತ್ತು ಈಗ ಮದಿವಿಗೆ ಮಾಮಾ ಅಂದ್ರೆ ಮನೆ ಕ್ಲಾಸ್ ತೊಗೋತಾರ ನಮಗೆ ಬರೀಸರಿ ಜೋರ ಚಪ್ಪಳೆ ಅಲ್ಲನ್ಯ